ಮೊದಲೇ ಹೇಳ್ತಾ ಇದ್ದೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಬಂಡೂರು ಕುರಿಗೆ ಹೆಬ್ಬುಲಿ ಕಟಿಂಗು ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ಸಲ ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ನಮ್ಮ ವಸುರ ಫಾರ್ಮ್ಗೆ ನಾವು ರೆಗ್ಯುಲರಾಗಿ ಇವ್ರನ್ನೇ ಕಟಿಂಗಿಗೆ ಕರೆಯೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಹೆಸರು ಬಂದು ಮಲ್ಲಿಕಾರ್ಜುನ ಅಂತ, ಬಟ್ ಅವ್ರ ಹೆಸರು ಬಿಳಿಯ ಅಂತ ಫೇಮಸ್ಸು. ಇವ್ರು ಬಂದು ಬಂಡೂರು, ಸ್ವಂತ ಅದೇ ಊರವರೇ ಇವರು. ಮಳವಳ್ಳಿಯಿಂದ ಜಸ್ಟ್ ಐದೇ ಕಿಲೋಮೀಟ್ರ್ ಬಂಡೂರು. ನಾವು ಮಳವಳ್ಳಿಗೆ ಇವ್ರನ್ನೇ ಯಾವಾಗಲೂ ಕರೆಸ್ಕೊಳ್ಳೋದು ಕಟಿಂಗಿಗೆ. ಈ ಸಲ ನಮ್ಮ ಚಾನಲಿಂದ ಎಲ್ಲರಿಗೂ ಬಂಡೂರು ಕುರಿಗೆ ಹೆಬ್ಬುಲಿ ಕಟಿಂಗ್ ಯಾವ ಥರ ಮಾಡ್ತಾರೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತೆ. ಲೋಕಲ್ ಇಟ್ಸಿಗೆ ಬಿಡಿ, ಎಲ್ಲರಿಗೂ ಗೊತ್ತಿರುತ್ತೆ, ಅವ್ರಿಗೇನಂತ ಕ್ಯೂರಿಯಾಸಿಟಿ ಇರಲ್ಲ. ನಾನು ಹೇಳ್ತಾ ಇರೋದು ಔಟ್ ಆಫ್ ಡಿಸ್ಟಿಕ್, ಅಂದರೆ ನಮ್ಮ ಮಂಡ್ಯ ಜಿಲ್ಲೆ ಬಿಟ್ಟು ಹೊರಗಡೆ ಜಿಲ್ಲೆಯವ್ರಿಗೆ ಅಥವಾ ಔಟ್ ಆಫ್ ಸ್ಟೇಟ್ ಅವ್ರಿಗೆ ಬಂಡೂರು ಕುರಿಗೆ ಹೆಬ್ಬುಲಿ ಕಟಿಂಗ್ ಅಂದರೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಥರ ಮಾಡ್ತಾರೆ ಅನ್ನೋದು. ಸೊ ಅದನ್ನು ತೋರ್ಸೋಣ ಅಂತಲೇ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಮಲ್ಲಿಕಾರ್ಜುನ ಅಲಿಯಾಸ್ ಬಿಳಿಯ, ಬಂಡೂರು, ಮಳವಳ್ಳಿ ತಾಲೂಕು. ಇವರ ಫೋನ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ನಿಮಗೂ ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಕಟಿಂಗ್ ಮಾಡಿಸ್ಕೊಳ್ಳಿ. ಯಾವುದೇ ಜಿಲ್ಲೆ ಕರೆದ್ರೂ ಬರ್ತಾರೆ, ಬಟ್ ಅಪ್ ಆ್ಯಂಡ್ ಡೌನ್ದು ಚಾರ್ಜ್ ತಗೊತಾರೆ. ನೀವು ಬೇಕು ಅಂದವರು ಕಾಲ್ ಮಾಡಿ ಅಣ್ಣ. ನೀವು ಇಲ್ಲಿವರೆಗೆ ವಿಡಿಯೋ ಅಬ್ಸರ್ವ್ ಮಾಡಿರ್ಬೋದು. ಫಸ್ಟು ಟಾಪಿಂದ ಕಟಿಂಗ್ ಮಾಡಿಕೊಂಡು ಆಮೇಲೆ ಹೊಟ್ಟೆ ಹತ್ರ ಸುತ್ತ ಒಂದು ರೌಂಡ್ ಕಟಿಂಗ್ ಮಾಡಿದ್ರು. ಇದಾದಮೇಲೆ ಉಲ್ಟಾ ಮಲಗಿಸಿ ಈಗ ಎದೆ ಭಾಗದ ಹತ್ರ ಕಟಿಂಗ್ ಹೊಡಿತಾ ಇದ್ದಾರೆ. ತುಂಬ ಕೇರ್ಫುಲ್ಲಾಗಿ ಹೊಡಿಬೇಕು. ಕಟಿಂಗು ಮಾಡಬೇಕಾದ್ರೆ ಆ ಬ್ಲೇಡ್ಗಳು ಎಷ್ಟು ಶಾರ್ಪ್ ಇರುತ್ತೆ ಅಂತಂದರೆ ನಮ್ಮ ಬೆರಳು ಸಿಕ್ಕಿದ್ರೂ ಅದು ಎಗರೋಗುತ್ತೆ, ಅಷ್ಟು ಶಾರ್ಪ್ ಇದೆ. ಬಂಡೂರು ಕಟಿಂಗ್ ಮಾಡೋದು ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾನು ಕಟಿಂಗ್ ಮಾಡಿಸ್ತಾ ಮಾಡಿಸ್ತಾ ನೋಡಿದ್ಮೇಲೆ ನನಗೂ ಗೊತ್ತಾಗಿದ್ದು ಇಷ್ಟು ಕಷ್ಟ ಇದೆ ಅಂತ. ತುಂಬ ಕೇರ್ಫುಲ್ಲಾಗಿ ಒಬ್ಬರು ಹಿಡ್ಕೊಂಡಿರಲೇಬೇಕು ಮಾಡಬೇಕು ಅಂದರೆ. ಒಬ್ಬರ ಕೈಲಂತೂ ಕಟಿಂಗ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬರು ಹಿಡ್ಕೊಂಡ್ರೆ ಒಬ್ಬರು ಕಟಿಂಗ್ ಮಾಡ್ಬೋದು. ಮತ್ತು ಈ ಪೋರ್ಷನಲ್ಲಿ ಈ ಕಟಿಂಗ್ ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಪ್ರೈವೇಟ್ ಪಾರ್ಟ್ ಇರೋಂಥ ಜಾಗ, ಇಲ್ಲಿ ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು, ಎಸ್ಪೆಷಲಿ ಗಂಡು ಮರಿಗಳಿಗೆ. ಯಾಕಂದರೆ ಒಂದು ಚೂರು ಬ್ಲೇಡ್ ಟಚ್ ಆದ್ರೂ ತುಂಬ ಎಡವಟ್ಟು ಮಾಡ್ಕೊಬೇಕಾಗತ್ತೆ, ಆಮೇಲೆ ಮರಿಗೆ ಬೆಲೆನೇ ಹೊರಟೋಗುತ್ತೆ. ಮೊದಲೇ ಪ್ಯೂರ್ ಮರಿಗಳಿಗೆಲ್ಲ ಕಾಸ್ಟ್ಲಿ ಇರುತ್ತೆ. ಅದರಲ್ಲೂ ಬ್ರೀಡಿಂಗ್ ಅಂತ ಗಂಡು ಮರಿಗಳು ತಗೊಂಡೋಗ್ಬೇಕಾದ್ರೆ ಕಟಿಂಗ್ ಮಾಡಿಸಿ ಪ್ರೈವೇಟ್ ಪಾರ್ಟ್ ಹತ್ರ ಏನಾದರೂ ಎಡವಟ್ಟು ಮಾಡ್ಕೊಂಡ್ರೆ ಕಟಿಂಗ್ ಮಾಡುವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ, ಮರಿಗೆ ಬೆಲೆನೇ ಇರಲ್ಲ. ಸೊ ಕೇರ್ಫುಲ್ಲಾಗಿ ಮಾಡಲೇಬೇಕು. ಮತ್ತು ಇಲ್ಲಿ ಕತ್ತು ಕೆಳಗಡೆ ಸ್ವಲ್ಪ ಫಿನಿಶಿಂಗ್ ಮಾಡ್ತಾ ಇದ್ದಾರೆ, ಅಲ್ಲೂ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಯಾಕಂದರೆ ಅಲ್ಲಿ ಎರಡು ಕೊಳ್ಮಾಲೆಗಳು ಬಿದ್ದಿರ್ತವೆ ಎರಡು, ಅಲ್ಲೂ ಅದಕ್ಕೆ ಏಟಾಗೋದ್ರೆ ಕಟ್ಟಾಗ್ಬಿಡ್ತವೆ, ಯಾಕಂದರೆ ಬ್ಲೇಡ್ ಅಷ್ಟು ಶಾರ್ಪ್ ಇರ್ತವೆ ಇವು. ನೋಡಿ, ಇವಾಗ ಮರಿಗೆ ತರ್ಟಿ ಪರ್ಸೆಂಟ್ ಕಟಿಂಗ್ ಆಗಿದೆ ಅಷ್ಟೇ. ನೀವು ಇಷ್ಟೊತ್ತು ನೋಡಿದ್ರಲ್ಲ, ಅದೆಲ್ಲ ಬರೀ ತರ್ಟಿ ಪರ್ಸೆಂಟ್ ಕಟಿಂಗ್ ಅಷ್ಟೇ, ಇನ್ನೂ ಏನೂ ಆಗಿಲ್ಲ. ಮತ್ತು ಸೈಡಲ್ಲೆಲ್ಲ ಇವಾಗ ಫಿನಿಶಿಂಗ್ ಮಾಡಬೇಕು. ಮೊದಲು ಝೀರೋ ಹೊಡೆದಿರ್ತಾರೆ ಮಿಡಲಲ್ಲಿ, ಆ ಝೀರೋಯಿಂದ ಕೂದಲಿರೋ ಪೋರ್ಷನ್ಗೆ ಬರಬೇಕಂದಾಗ ಫಿನಿಶಿಂಗ್ ಮಾಡಬೇಕು ನೀಟಾಗಿ. ಸೊ ಆ ಫಿನಿಶಿಂಗೇ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇಲ್ಲಿ ಝೀರೋ ಹೊಡೆಯೋದು ಮತ್ತು ಕೂದಲು ಉದ್ದ ಬಿಡೋದು ದೊಡ್ಡ ವಿಚಾರ ಅಲ್ಲ. ಅವೆರಡರೂ ಬಿಟ್ವೀನು ಫಿನಿಶಿಂಗ್ ಕೊಡೋದಿದೆಯಲ್ಲ, ಅದೇ ಮರಿಗೆ ಲುಕ್ ಬರೋದು, ಅದೇ ತುಂಬ ಇಂಪಾರ್ಟೆಂಟು. ಫಿನಿಶಿಂಗ್ ನೀಟಾಗಿ ಕಲ್ತಿರಬೇಕು. ನೋಡಿ, ಇವಾಗ ಫಿನಿಶಿಂಗ್ ಕೊಟ್ಟು ಅಲ್ಲೆಲ್ಲ ಕೂದಲೆಲ್ಲ ತೆಗಿತಾ ಇದ್ದಾರೆ ಆ ಪೋರ್ಷನಲ್ಲಿ. ಅಲ್ಲಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಝೀರೋ ಮತ್ತು ಕೂದಲಿರೋ ಪೋರ್ಷನ್ ಅವೆರಡರ ಮಧ್ಯೆ ನೀಟಾಗಿ ಫಿನಿಶಿಂಗ್ ಹೋಗ್ಬೇಕು. ಯೂಶ್ವಲಿ ನಾವೇ ಕಟಿಂಗ್ ಮಾಡಿಸ್ಬೇಕಾದ್ರೆ ನೋಡಿರ್ತೀರಾ, ಮಿಡಲ್ ಪೋರ್ಷನಲ್ಲಿ ಸ್ವಲ್ಪ ಉದ್ದ ಬಿಡಿಸ್ತೀವಿ, ಮತ್ತು ಸೈಡ್ ಸೈಡಲ್ಲಿ ತುಂಬ ಹಿಂದೆ ಸ್ಲೋಪ್ ಹೊಡಿಸಿದಾಗ ತುಂಡ ಇರುತ್ತೆ, ಅದೆಲ್ಲ ಫಿನಿಶಿಂಗ್ ನೀಟಾಗಿ ಮಾಡ್ಬೇಕಂದ್ರೆ ಶಾರ್ಟಿಂದ ಉದ್ದಕ್ಕೆ ಬರ್ತೀವಲ್ಲ ಕೂದಲು, ಅಲ್ಲಿ ಟ್ರಿಮ್ಮರಲ್ಲಿ ಅಥವಾ ಕತ್ರಿ ತಗೊಂಡು ಅಥವಾ ಬಾಚಣಿಗೆ ತಗೊಂಡು ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಡ್ತಾರೆ ನೋಡಿ, ಅದೇ ಥರ ಕುರಿಗಳಿಗೂ ಅಷ್ಟೇ ಫಿನಿಶಿಂಗ್ ನೀಟಾಗಿ ಕೊಟ್ಟರೆ ಮಾತ್ರನೇ ಲುಕ್ಕು. ಝೀರೋ ಹೊಡೆದು ಬಿಡ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ. ಐದು ನಿಮಿಷಕ್ಕೆ ಕುರಿ ಮಲಗಿಸ್ಬಿಟ್ಟು ಹೋಲ್ ಬಾಡಿ ಝೀರೋ ಕಟಿಂಗ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ಕೂದಲೂ ಬಿಡಬೇಕು ಮತ್ತು ಝೀರೋನೂ ಹೊಡಿಬೇಕು, ಅವೆರಡರ ಮಧ್ಯೆ ಫಿನಿಶಿಂಗು ನೀಟಾಗಿ ಕೊಡಬೇಕು ಅನ್ನೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟದ ಕೆಲಸನೇ. ನಮ್ಮ ಫಾರ್ಮಲ್ಲಿ ಮರಿಗಳಿಗೆ ಯಾವುದೇ ಕಟಿಂಗ್ ಬಂದರೂ ನಾವು ಇವ್ರಿಗೆ ನಾವು ಕೊಡೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ಕಟಿಂಗ್ ಮಾಡೋರು ತುಂಬ ಜನ ಸಿಗ್ತಾರೆ, ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡೋರು ಇದ್ದಾರೆ. ಮರಕ್ಕಿಂತ ಮರ ದೊಡ್ಡದು ಅಂತ ಮೊದಲೇ ಗಾದೆ ಇದೆ. ಹಾಗೆ ಕಟಿಂಗ್ ವಿಚಾರದಲ್ಲೂ ಅಷ್ಟೇ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡೋರು ಇದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಏನಪ್ಪ ವಿಚಾರ ಅಂದರೆ, ಕಾಲ್ ಮಾಡಿದ ತಕ್ಷಣ ರೆಸ್ಪಾಂಡ್ ಮಾಡಬೇಕು. ನಮ್ಮ ಸಮಯಕ್ಕೆ ನಮ್ಮ ಸಂದರ್ಭಕ್ಕೆ ಬಂದು ಆ ಟೈಮ್ ಕಟಿಂಗ್ ಮಾಡ್ಕೊಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಈಗ ಯಾರೋ ಕಸ್ಟಮರ್ಸ್ಗಳಿರ್ತಾರೆ, ನಮಗೆ ಮರಿ ಕೇಳಿರ್ತಾರೆ, ಕಟಿಂಗ್ ಮಾಡಿಸ್ಕೊಟ್ಬಿಡಿ ಅಂತ ಕೇಳಿರ್ತಾರೆ, ಏನೇನೋ ಎಮರ್ಜೆನ್ಸಿಗಳಿರುತ್ತೆ. ನಮ್ಮ ಟೈಮ್ ಶೆಡ್ಯೂಲ್ಗೆ ಇಮಿಡಿಯೇಟಾಗಿ ಬಂದು ಕಟಿಂಗ್ ಮಾಡ್ಕೊಡೋದಿದೆಯಲ್ಲ, ಅದು ನಮಗೆ ಬೇಕಾಗಿರೋಂಥದ್ದು. ಸೊ ಹಂಗಾಗಿ ನಾನು ಇವ್ರ ಕೈಲೇ ನಮ್ಮ VASURA ಫಾರ್ಮ್ಗೆ ಯಾವಾಗಲೂ ಇವ್ರ ಕೈಲೇ ಕಟಿಂಗ್ ಮಾಡಿಸೋದು. ತುಂಬ ಒಳ್ಳೆ ಕಟಿಂಗ್ ಮಾಡ್ತಾರೆ. ನಿಮಗೂ ಬೇಕಂದವರು ಇವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ ಅದಕ್ಕೆ ಬಂದು ಕಟಿಂಗ್ ಮಾಡಿಕೊಡ್ತಾರೆ. ಮಂಡ್ಯ ಜಿಲ್ಲೆ ಒಂದೇ ಅಲ್ಲ, ಹೊರಗಡೆ ಬೇರೆ ಯಾವುದೇ ಜಿಲ್ಲೆಯಲ್ಲಿ ನೀವು ಇದ್ರೂ ಕರೆದ್ರು ಬಂದು ಕಟಿಂಗ್ ಮಾಡಿಕೊಡ್ತಾರೆ. ಇವಾಗ ನೋಡಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬಂದಿದೆ ಮರಿ ಕಟಿಂಗು. ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ ಫಿನಿಶಿಂಗು. ಇವಾಗ ಫ್ರಂಟ್ ಮಾಡ್ತಾ ಇದ್ದೀರಲ್ಲ, ಇದು ತುಂಬ ಇಂಪಾರ್ಟೆಂಟು. ನೋಡಿ ನಾನು ಯಾವ ಥರ ಹಿಡ್ಕೊಂಡಿದ್ದೀನಿ ಅಂತ ಅವ್ರು ಕಟಿಂಗ್ ಮಾಡ್ತಾ ಇದ್ದಾರೆ. ಫ್ರಂಟ್ ಎರಡು ಕಾಲು ನೆಲಕ್ಕೆ ಊರೇ ಇಲ್ಲ, ನಾನು ಎತ್ತಿದ್ದೀನಿ ನೀಟಾಗಿ. ಸೊ ಈ ರೀಜನಲ್ಲೂ ಅಷ್ಟೇ ಕತ್ತು ಕೆಳಗಡೆ ಕೊಳ್ಮಾಲ್ಗಳಿರ್ತವೆ. ಕೆಲವು ಮರಿಗಳಿಗೆ ಕೊಳ್ಮಾಲೆ ಇರ್ತದೆ, ಕೆಲವು ಮರಿಗಳಿಗೆ ಇರಲ್ಲ. ಈ ಮರಿಗೆ ಇರಲಿಲ್ಲ. ಸೊ ಹಂಗಾಗಿ ನೀಟಾಗಿ ಝೀರೋ ಟ್ರಿಮ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೊಳ್ಮಾಲೆ ಇದ್ದಿದ್ರೆ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಅಲ್ಲಿ ಕತ್ತರಿ ಎಲ್ಲ ತೊಗೊಂಡು ಫಿನಿಶಿಂಗ್ ಮಾಡ್ಕೋಬೇಕು ನೀಟಾಗಿ. ಮತ್ತು ಮಧ್ಯೆ ಝೀರೋ ಹೊಡೆದ ಮೇಲೂ ಅಷ್ಟೇ ಕೂದಲಿರೋ ಕಡೆಗೆ ಪುನಃ ಫಿನಿಶಿಂಗ್ ನೀಟಾಗಿ ಕೊಟ್ಕೊಂಡು ಹೋಗ್ಬೇಕು. ಕಾಲು ಬಿಡೋದತ್ರ ಅಷ್ಟೇ, ಅಲ್ಲೂ ಕೂದಲು ಬಿಡಬೇಕು. ಆವಾಗ ಸ್ವಲ್ಪ ಟ್ರಿಮ್ ಕೆಲಸ ಏನಾದ್ರು ತಪ್ಪಾಯಿತು ಅಂದರೆ ಕಾಲು ಕೂದಲು ತೆಗೆದುಬಿಟ್ರೆ ಮರಿಗೆ ಬೆಲೆನೇ ಹೊರಟೋಗುತ್ತೆ. ಕೆಲವರು ಕತ್ತತ್ರ ಏನು ಮಾಡ್ತಾರೆ ಅಂದರೆ ಝೀರೋ ಹೊಡೆಸ್ಬಿಡ್ತಾರೆ, ಕತ್ತು ಸುತ್ತ ಝೀರೋ ಹೊಡೆಸ್ಬಿಡ್ತಾರೆ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ದೊಡ್ಡ ಮರಿ ಆದರೆ ಕತ್ತತ್ರನೂ ಝೀರೋ ಹೊಡೆದ್ರೆ ತಡೆಯುತ್ತೆ, ಯಾಕಂದರೆ ಅದು ಕೊಬ್ಬು ತುಂಬ್ಕೊಂಡು ಮಸಲ್ ಎಲ್ಲ ತುಂಬ್ಕೊಂಡು ಚೆನ್ನಾಗಿರುತ್ತೆ, ಮಾಂಸ ಎಲ್ಲ ಚೆನ್ನಾಗಿ ತುಂಬಿರುತ್ತೆ ಕತ್ತತ್ರ. ದೊಡ್ಡ ಮರಿಗಳಿಗೆ ಝೀರೋ ಹೊಡೆದ್ರೆ ನಡೆಯುತ್ತೆ. ಈ ನಾಲ್ಕು ತಿಂಗಳು ಮರಿಗಳಿಗೆಲ್ಲ ಝೀರೋ ಹೊಡೆದ್ಬಿಟ್ರೆ ಕೋಳಿ ಕತ್ತರ ಆಗ್ಬಿಡುತ್ತೆ. ನನಗೇನೋ ಪರ್ಸ್ನಲಾಗಿ ಇಷ್ಟ ಇಲ್ಲ ಕತ್ತತ್ರ ಫುಲ್ ಝೀರೋ ಹೊಡ್ಸೋದು. ಅದಕ್ಕೆ ನಾನೇನು ಮಾಡಿದೆ, ಕತ್ತತ್ರ ಕತ್ರಿಲಿ ಫಿನಿಶಿಂಗ್ ಮಾಡಿಸಿರೋದು, ಕೂದಲು ಬಿಡಿಸಿ ಸ್ವಲ್ಪ. ಇನ್ನು ಮತ್ತೆ ಹೊಟ್ಟೆ ಹತ್ರ ಸುತ್ತ ಝೀರೋ ಹೊಡ್ಸಿದ್ದೀನಿ. ಹೊಟ್ಟೆ ಹತ್ರ ಸುತ್ತ ಝೀರೋ ಹೆಂಗೆ ಹೊಡ್ಸಿದೀವೋ ಅದೇ ಥರ ಕತ್ತಲ್ಲೂ ಸುತ್ತ ಝೀರೋ ಹೊಡೆದು ಬಿಡ್ತಾರೆ. ಕತ್ತತ್ರ ಝೀರೋ ಹೊಡಿಯೋದು ಕಟಿಂಗ್ ಮಾಡೋರಿಗೆ ಈಸಿ ಕೆಲಸ, ಪಟ ಪಟ ಅಂತ ಝೀರೋ ಹೊಡೆದ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಆದರೆ ಮರಿಗಳು ಚೆನ್ನಾಗಿ ಕಾಣಲ್ಲ. ಅರ್ಜೆಂಟಲ್ಲಿರೋರು ತುಂಬ ಜನ ಹಾಗೆ ಮಾಡಿದ್ದಾರೆ. ಹೊಟ್ಟೆ ಹತ್ರ ಝೀರೋ ಹೊಡೆಯೋದು, ಕತ್ತತ್ರ ಝೀರೋ ಹೊಡೆದ್ಬಿಟ್ಟು ಫಿನಿಶಿಂಗ್ ಮಾಡಿಬಿಟ್ಟು ಪಟ ಪಟ ಅಂತ ಹೊಟ್ಟೋಗ್ಬಿಡ್ತಾರೆ. ಆ್ಯಕ್ಚುಲಿ ಕತ್ತತ್ರ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಮರಿಗಳಿಗೆಲ್ಲ ಝೀರೋ ಹೊಡೆದ್ರೆ ಕೋಳಿ ಕತ್ತರ ಚೆನ್ನಾಗಿ ಕಾಣಲ್ಲ.
ದೊಡ್ಡ ಮರಿಗಳಿಗಾದರೆ ಝೀರೋ ಹೊಡಿಬೋದು, ಕತ್ತತ್ರ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನನ್ನ ಪರ್ಸ್ನಲ್ ಒಪಿನಿಯನ್ ಏನಪ್ಪ ಅಂದರೆ ಕತ್ತತ್ರ ಝೀರೋ ಹೊಡಿಬಾರ್ದು. ಕತ್ತು ಸುತ್ತ ಝೀರೋ ಹೊಡೆದ್ರೆ ಸಣ್ಣ ಮರಿಗಳಿಗೆ ನಾನು ಹೇಳ್ತಾ ಇರೋದು ಚೆನ್ನಾಗಿ ಕಾಣಲ್ಲ. ಸೊ ಹಂಗಾಗಿ ಕತ್ರಿಲೇ ಸ್ವಲ್ಪ ಫಿನಿಶಿಂಗ್ ಕೊಡಿಸ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರ್ಬೋದು ಉದ್ದಪ್ಪನ ಯಾವ ಥರ ಕಾಣ್ತಾ ಇದೆ ಅಂತ. ಆಮೇಲೆ ಆ ಮುಟ್ಟಿದ್ರಲ್ಲ ಆ ಜಾಗದಲ್ಲೆಲ್ಲ ಫಿನಿಶಿಂಗ್ ನೋಡ್ತಾ ಇರ್ಬೋದು. ಈಗ ಕತ್ರಿಲಿ ಕಟ್ ಮಾಡ್ತಾ ಇರೋದ್ರಲ್ಲಿ ಮಿಡಲಲ್ಲಿ ಝೀರೋ ಹೊಡೆದಿದ್ದಾರೆ. ಆಮೇಲೆ ಹೋಗ್ತಾ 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 ಫಿನಿಶಿಂಗ್ ನೀಟಾಗಿ ಕೊಟ್ಕೊಂಡು ಹೋಗಿದ್ದಾರೆ. ಈ ಥರ ನೀಟಾಗಿರಬೇಕು, ಕಾಲು ಕಂಬದಲ್ಲಿ ಕೂದಲುಗಳು ನೀಟಾಗಿರಬೇಕು. ಇವಾಗ ನೋಡಿ ಕಂಪ್ಲೀಟು ಯಾವ ಥರ ಕಟಿಂಗ್ ಮಾಡಿದ್ದಾರೆ ಅಂತ. ಆಮೇಲೆ ಬಾಲ ನೋಡಿ ಕುಚ್ಚು ಥರ ಎಷ್ಟು ಚೆನ್ನಾಗಿ ಬಿಡಿಸಿದ್ದೀನಿ. ಅವರೇ ಕಟಿಂಗ್ ಮಾಡಿರೋದು. ಕುಚ್ಚು ಬಿಡೋದ್ರಲ್ಲೂ ನನಗೆ ಹೆಂಗೆ ಬೇಕೋ ಆ ಥರ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಇವ್ರ ಕಟಿಂಗು, ತುಂಬ ಸಮಾಧಾನ ಆಯಿತು, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನೀವೀಗ ನೋಡ್ತಾ ಇರ್ಬೋದು ಲುಕ್ಕು. ಮೊದಲನೇ ಲುಕ್ ನೋಡಿದ್ರಲ್ಲ, ನಾನು ಮರಿ ತಂದ ತಕ್ಷಣ ಹೆಂಗಿತ್ತು ಅಂತ ಕಟಿಂಗ್ ಮಾಡ್ಸೋಕ್ಕೆ, ಇವಾಗ ನೋಡಿ ಹೆಂಗಿದೆ. ಸೊ ಈ ಥರ ನಿಮಗೂ ಮನೆಗೆ ಬಂದು ಕಟಿಂಗ್ ಮಾಡಿಕೊಡ್ತಾರೆ. ನಾವು ನಮ್ಮ ಮನೇಲೇ ಫಾರ್ಮ್ ಇರೋದ್ರಿಂದ ನಮ್ಮ ಮನೆಗೆ ಕರೆಸಿ ಯಾವಾಗಲೂ ಕಟಿಂಗ್ ಮಾಡಿಸ್ತೀವಿ. ಮರಿ ನೋಡಿ ಇವಾಗ ಎಷ್ಟು ದಕ್ಷತೆಯಿಂದ ಯಾವ ಲುಕ್ ಕಾಣ್ತಾ ಇದೆ ಮರಿ ಅಂತ ನಿಮಗೆ. ತುಂಬ ಫ್ರೆಂಡ್ಲಿ ಮರಿ ಇದು, ಯಾವುದೇ ಕಾರಣಕ್ಕೂ ಹಿಂಸೆ ಕೊಡಲ್ಲ ಬಂಡೂರು ಮರಿಗಳು ಕಟಿಂಗ್ ಮಾಡಿಸ್ಕೋಬೇಕಾದ್ರೆ. ಯಾವುದೋ ರೇರ್ ಒಂದೋ ಎರಡೋ ಸ್ವಲ್ಪ ಒದ್ರಾಡ್ಬಿಡ್ತವೆ, ಇನ್ನು ಎಲ್ಲ ಮರಿಗಳು ಸುಮ್ಮನೆ ನಿಂತ್ಕೋತವೆ ಕಟಿಂಗ್ ಮಾಡಿಸಿದ್ರೆ. ನೋಡಿ ಇವಾಗ ನೀವು ನೋಡ್ತಾ ಇರ್ಬೋದು ಆ ಶೇಪ್ ಯಾವ ಥರ ಬಂದಿದೆ ಅಂತ, ಫ್ರಂಟಿಂದ ಹಿಡಿದು ಬ್ಯಾಕ್ವರ್ಗ್ಲೂ ತುಂಬ ಸಖತ್ತಾಗಿ ಕಾಣ್ತಾ ಇದೆ ಮರಿ. ಇದೇ ನಮ್ಮ ಮಳವಳ್ಳಿ ಬಂಡೂರಿನ ಹೆಬ್ಬುಲಿ ಕಟಿಂಗ್. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.